Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ, ಏನಾಗಿದೆ ಅಂತ ಹೇಳಿ ತಿಳ್ಕೊಳ್ಳೋಣ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಅಜಿತ್ ಅವರು ಭೂಮಿನ ಶಾಕಿಂದ ಹೊರಗಡೆ ತರಬೇಕು ಅಂತ ಹೇಳಿ ಒಂದು ಮಾಸ್ಟರ್ ಪ್ಲ್ಯಾನ್ನ ಮಾಡಿರ್ತಾರೆ. ಅದು ಸಕ್ಸಸ್ ಆಗಿರೋ ಕಾರಣ ಈ ಕಡೆ ಭೂಮಿಗೆ ಬಿಡಿಸಿ ಬಿಡಿಸಿ ಹೇಳ್ತಾ ಇರ್ತಾರೆ, ನೀನು ಹತ್ರಕ್ಕೂ ಕೂಡ ನಚಿಕೇತನ ಸೇರಿಸ್ತಾ ಇರಲಿಲ್ಲ, ಅವರು ಮೈದಾಗಿದ್ದರು ಕೂಡ ಅವನ್ನ ಸೇರಿಸ್ತಾ ಇಲ್ಲ, ಬೈದಲ್ಲೇ ಇದ್ದೆ, ನೀನು ಯಾವುದೋ ಒಂದು ಲೋಕದಲ್ಲೇ ಇದ್ದೆ, ಈಗಲೇ ನೀನು ಎಲ್ಲರನ್ನೂ ಗುರುತಿಸಿ ಎಲ್ಲರ ಹತ್ರನೂ ಮಾತಾಡ್ತಿದ್ದೆ, ಈಗಲೇ ನನ್ನ ಭೂಮಿ ಮುಂದಿನ ದಿನಮಾನ ಮೆಟ್ಟು ನಿಂತು ಧೈರ್ಯವಾಗಿ ಈ ಥರ ಸಿಚುವೇಶನ್ನ ಎದುರಿಸಲಿ ಅಂತ ಹೇಳಿ ನಾನೇ ನಚಿಕೇತ್ಗೆ ಐಡಿಯಾ ಕೊಟ್ಟೆ, ಎದುರಿಸಲಿ ಅಂತ ಹೇಳಿ ಇದನ್ನು ಐಡಿಯಾ ನಾನು ಮತ್ತು ಅವರೆಲ್ಲ ಸರಿ ಮಾಡಿದ್ದು, ಹೇಗಿದ್ದೀಯ ನೀನು ಅಂತ ಹೇಳಿ ಈ ಕಡೆ ರಾತ್ರಿಯೆಲ್ಲ ಚೆನ್ನಾಗಿ ನಿದ್ದೆ ಮಾಡಿದ್ಯಾ, ನೀನು ನಿದ್ದೆನೇ ಮಾಡಲಿಲ್ಲ, ನಿದ್ದೆಯಲ್ಲಿ ಕನ್ವರಿಸ್ತಾ ಇದ್ದೆ, ಅದರಲ್ಲಿ ಅಜಿತ್ನ ನೀನು ಅವರೆಲ್ಲ ಅಜಿತ್ನ ಬೇಗ ಬರ್ತೀನಿ, ಭೂಮಿನ ಜೋಪಾನವಾಗಿ ನೋಡ್ಕೊಮ್ಮ ಅಂತ ಹೇಳಿ ಸತ್ಯನ ಎಲ್ಲೋ ಹೊರಗಡೆ ಹೋದ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಸಾಹೇಬ್ರೆ ಇವರೇ ನನ್ನ ಗೊಂಬೆಯಿಂದ ಕಟ್ಟಾಕಿ ನನಗೆ ಅವರೇ ನನ್ನ ಬಾಯಿಗೆ ಬಟ್ಟೆ ಇಟ್ಟಿದ್ದು ಇವರೇ, ಅವತ್ತು ಇವರಿಬ್ಬರನ್ನೇ ಭೂಮಿನ ಎಳ್ಕೊಂಡು ಹೋಗಿ ಬಾಯಿ ಮುಚ್ಚಿ ಅವಳನ್ನು ಸಾಯಿಸೋಕ್ಕೆ ಪ್ರಯತ್ನ ಪಟ್ಟಿದ್ದು, ಈ ಥರ ಮುಖವಾಡ ಹಾಕ್ಕೊಂಡು ನಮ್ಮ ಮನೆ ಗೇಟ್ ಒಳಗಡೆ ಎಂಟ್ರಿ ಆದರು. ಅದರ ಈಗ ನನ್ನ ಮಕ್ಕಳು ಈಗ ಗೊತ್ತಾಗಿದೆ ಅನಿಸುತ್ತೆ, ನನ್ನ ಮನೆ ಗೇಟ್ ಒಳಗಡೆ ಯಾರು ಕೂಡ ಹೋಗೋದಕ್ಕೂ ಮುಂಚೆ ಅದು ರೆಕಾರ್ಡ್ ಆಗುತ್ತೆ ಅಂತ ಹೇಳಿ ಅವ್ರಿಗೆ ಗೊತ್ತಿಲ್ಲ, ಎಂಟ್ರಿ ರೆಕಾರ್ಡ್ ಆಗಿರುತ್ತೆ ಅಂತ CCTV ಇದೆ, ಕ್ಯಾಮ್ರಾದಲ್ಲಿ ಎಲ್ಲ ರೆಕಾರ್ಡ್ ಆಗಿತ್ತು. ಇವರ ಎಂಟ್ರಿಗಳು SIR ಹಾಕಿ ಸರಿಯಾಗಿ ಹಿಡ್ದಿದ್ದೀನಿ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಮಕ್ಕಳಿಬ್ಬರು ಆದರೆ ನನಗೆ ಒಂದೇ ಅರ್ಥ ಆಗ್ತಿಲ್ಲ ಅಜಿತ್, ನಮ್ಮನೆ ಹುಡುಗಿ ಮೇಲೆ ಅಂಥದ್ದು ಏನು ದ್ವೇಷ ಇವ್ರಿಗೆ, ಯಾರು ಈ ರೀತಿಯಲ್ಲಿ ಹೇಳ್ಕೊಟ್ಟಿರ್ತಾರೆ, ಯಾರು ಇದನ್ನು ಮಾಡೋಕ್ಕೆ ಹೇಳ್ಕೊಟ್ಟಿರ್ತಾರೆ ಅಂತ ಹೇಳಿ ಎಲ್ಲರೂ ಕೂಡ ಇಲ್ಲಿ ಮಾತಾಡ್ತಿರ್ತಾರೆ. ಆದರೆ ಈ ಕಡೆ ಅಜಿತ್ ಅವರು ಸುಪಾರಿ ಕೊಟ್ಟಿದ್ದೆ ಈ ಮನೆಯವರು, ನನಗೇನು ಇವರಿಬ್ಬರು ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳಿ ಅನಿಸುತ್ತೆ ಅಂತ ಹೇಳಿ ದೇವಯಾನಿ ಅವರು ಹೇಳ್ತಾ ಇರ್ತಾರೆ. ಆದರೆ ಅನಿಸುತ್ತೆ ಕಂದ, ಅಲ್ಲೋ ನಮ್ಮ ಮನೇಲಿ ಯಾರಿದ್ದಾರೋ ಅಂಥವ್ರು ಸುಪಾರಿ ಕೊಟ್ಟು ಕೊಲೆ ಮಾಡಿಸೋರು ಅಂತ ಹೇಳಿ ದೇವಯಾನಿ ಅವ್ರು ಹೇಳ್ತಾ ಇರ್ಬೇಕಾದ್ರೆ ಅವಳನ್ನು ಯಾರು ಸಾಯಿಸ್ತಾರೆ, ಕರೆಕ್ಟಾಗಿ ಪೊಲೀಸ್ ಭಾಷೆಯಲ್ಲಿ ಮಾತಾಡಿದರೆ ಇವರು ಬಾಯಿ ಬಿಡ್ತಾರೆ, ಅವರು ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳಿ ಈ ಕಡೆ ದೇವಯಾನಿ ಹೇಳ್ತಾ ಇರ್ತಾರೆ. ಇಷ್ಟೊಂದು ನರ್ವಸ್ ಆಗ್ತಿದ್ದೀರಾ ಯಾಕೆ, ಇದು ನಿಮ್ಮ ಕೆಲಸ ಅಲ್ಲ ತಾನೇ, ಸುಮ್ಮನೆ ಯಾಕೆ ಈ ರೀತಿ ನರ್ವಸ್ ಆಗ್ತಿದ್ದೀರಾ, ಏನೋ ಹೇಳ್ತಾ ಇದ್ದೀಯ ನೀನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೆ ನಾನು ಯಾಕೆ ಅವಳನ್ನು ಕೊಲ್ಲಿಲ್ಲ ಅಂತ ಅಂದರೆ, ಯಾಕೆ ಅಂತ ಹೇಳಿ ನಿಮಗೆ ಗೊತ್ತು ತಾನೇ, ಯಾಕೆ ಈ ರೀತಿ ನೀವೇ ಅಟೆಂಪ್ಟ್ ಮಾಡಿರಬಾರ್ದು, ಭೂಮಿನ ನೀವು ಕೊಲ್ಬಹುದು ಅಲ್ವಾ ಅಂತ ಹೇಳಿ ನನಗೆ ಆ ಶ್ರೀರಂಗಪಟ್ಟಣದ ಸಿಚುವೇಷನಲ್ಲಿ ಏನು ಇನ್ಸಿಡೆಂಟ್ ಆಯಿತು ಘಟನೆಯಲ್ಲೇ ನನಗೆ ಗೊತ್ತಾಗೋಯ್ತು ಅತ್ತೆ. ಈಗ ನಿನ್ನ ಮಾತನ್ನು ದಾಟಿ ಕಣ್ಣು ತಪ್ಪಿಸ್ತಾ ಇರೋದು ಈ ರೀತಿ ನೀವೇ ಅಪರಾಧಿ ಅಂತ ಹೇಳ್ತಿದ್ರೆ ನನಗೆ ತುಂಬ ಒಂಥರ ಬೇಜಾರಾಗ್ತಿದೆ. ಭೂಮಿ ಹತ್ರ ಅವರನ್ನು ಅವತ್ತು ನೀವು ಅವಳನ್ನು ಮಗಳು ಮಗಳು ಅಂತ ಹೇಳಿ ಈ ಥರ ಎಲ್ಲ ಮಾಡ್ತಿದ್ದೀರ. ರಾವಣ ದಹನಕ್ಕೆ ಸ್ವಲ್ಪ ಹೊತ್ತಿನ ಮುಂಚೆ ನೀವು ಭೂಮಿಗೆ ಒಂದು ಚಾಕ್ಲೇಟ್ ಕೊಟ್ರಂತೆ, ಹಿಂಗಾದ್ಮೇಲೆ ಅವಳಿಗೆ ತಲೆನೋವು ಬರ್ತಿದೆ ಅಂತ ಹೇಳಿ ಮಲ್ಗೋದಕ್ಕೆ ರೂಮ್ ಒಳಗಡೆ ಹೋದೋಳು ಭೂಮಿ ಕಾಣ್ತಿಲ್ಲ ಅಂತ ನಾನು ರೂಮ್ ಕಡೆ ಹೋಗ್ತಾ ಇದ್ದರೆ ಹೋಗಬೇಡ ಅಂತ ಹೇಳಿ ನೀವೇ ತಡೆದ್ರಿ ಅಂತ ಹೇಳಿ ಈ ಕಡೆ ಅಜಿತ್ ಅವರು ದೇವಯಾನಿ ಹತ್ರ ಜಬರ್ದಸ್ತಾಗಿ ಫುಲ್ಲು ಪೊಲೀಸ್ ಭಾಷೆಯಲ್ಲಿ ಮಾತಾಡ್ತಿರ್ತಾರೆ. ಆ ರಾವಣ ಸುಟ್ಟು ಬೂದಿ ಆಗೋವರೆಗೂ ನೀನು ಇಲ್ಲೇ ಇರು ಅಂತ ಹೇಳಿದ್ದು ನೀವೇ. ನಿಮ್ಮ ಉದ್ದೇಶ ರಾವಣನ ಗೊಂಬೆ ಪೂರ್ತಿ ಸುಟ್ಟು ಹೋಗಲಿ ಅನ್ನೋದು ಅಷ್ಟೇ ಅಲ್ಲದೆ ಅದರಲ್ಲಿ ಆಗಿರಲಿಲ್ಲ, ಜೊತೆಗೆ ಭೂಮಿನೂ ಕೂಡ ಸುಟ್ಟು ಬೂದಿ ಆಗಬೇಕು ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿತ್ತು. ಇದು ನಿಮ್ಮ ಕೆಲಸನೇ ಅಲ್ವಾ? ಹೌದು ತಾನೇ? ಮಾತಾಡಿ ದೇವಯಾನಿ, ಮಾತಾಡು, ನನ್ನ ಮಗ ಕೇಳ್ತಾ ಇರೋ ಪ್ರಶ್ನೆಗೆ ಉತ್ತರ ಕೊಡು ಅಂತ ಹೇಳಿ ಈ ಕಡೆ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಆದರೆ ದೇವಯಾನಿ ಅವರು ಇದು ನಿಜ ಅಂತ ಏನಾದರೂ ಆದರೆ ಸಂಬಂಧಗಳಿಗೆ ತುಂಬ ಬೆಲೆ ಕೊಡುವವನು ಅತ್ತೆ, ಆದರೆ ಅದಕ್ಕಿಂತ ಹೆಚ್ಚಾಗಿ ಕರ್ತವ್ಯ ಅಂತ ಬಂದರೆ ನಾನು ಪೊಲೀಸ್ ಆಗಿರ್ತೀನಿ, ಅದನ್ನು ಬಿಟ್ಟು ನಾನು ಇನ್ನೇನು ಮಾಡೋದಿಲ್ಲ. ಹೆಚ್ಚಾಗಿ ಕರ್ತವ್ಯ ಅಂತ ಅಂದರೆ ಪೂಜಿಸೋನು ನಾನು. ಇವರಿಬ್ಬರಿಗೂ ಸುಫಾರಿ ಕೊಟ್ಟಿದ್ದು ನೀವೇ ತಾನೇ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಕೇಳ್ತಾ ಇರ್ತಾರೆ ದೇವಯಾನಿನ. ಆಗ ಅಶ್ವಿನಿಗೂ ಕೂಡ ಭಯ ಸ್ಟಾರ್ಟ್ ಆಗಿರುತ್ತೆ. ಹೌದು, ಭೂಮಿಗೆ ಚಾಕ್ಲೇಟ್ ಕೊಟ್ಟಿದ್ದು ನಾನು ಮಾಮೆ, ಆದರೆ ಅದನ್ನು ಅವಳಿಗೆ ಕೊಟ್ಟಿದ್ದು ನಾನು ಅಂತ ಹೇಳಿ ಈ ಕಡೆ ಅಂಜನಾ ಅವರ ಎಂಟ್ರಿ ಆಗತ್ತೆ. ಆದರೆ ಸಾಯಿಸೋಕ್ಕೆ ಸುಫಾರಿ ಕೊಟ್ಟದವಳು ನಾನೇ, ಯಾಕೆ ಗೊತ್ತಾ, ನಿನ್ನನ್ನು ಮರೆಯೋಕೆ ಆಗದೆ ಈ ಕೆಲಸ ಮಾಡಿಸಿದ್ದು ಅಂತ ಹೇಳಿ ಮಾಮ್ಗೆ ಗೊತ್ತಾಯಿತು. ಅದಕ್ಕೆ ನನ್ನನ್ನು ಮಜಾ ಮಾಡೋಕ್ಕೆ ಬಚಾವ್ ಮಾಡೋದಕ್ಕೆ ಒದ್ದಾಡ್ತಿದ್ರು. ಆದರೆ ಮಸಿ ಕಳಿಯೋ ಕೆಲಸ ಆಗ್ತಾ ಇರಬೇಕಾದ್ರೆ ಅದು ನಿನಗೆ ಈಗ ಗೊತ್ತಾಗೋಗುತ್ತೆ ಅಂತ ಹೇಳಿ ಅಂಜನಾಗೆ ಎಲ್ಲರೂ ಕೂಡ ಬೈತಾ ಇರ್ತಾರೆ. ಯಾಕೆ ಈ ರೀತಿ ಮಾಡಿದೆ ನೀನು, ಈ ಮನೆ ಮಗಳಾಗಿ ಯಾಕೆ ಆ ರೀತಿ ಮಾಡಿದ್ದೆ ನೀನು ಅಂತ ಹೇಳಿ ಎಲ್ಲರೂ ಕೂಡ ಬೈತಾ ಇರ್ತಾರೆ. ಏನೋ ದೊಡ್ಡಪ್ಪ, ನನ್ನ ಜೈಲಿಗೆ ಹೋಗೋಕ್ಕೆಲ್ಲ ಬಿಟ್ಬಿಡ್ತೀರಾ ನೀವು ಅಂತ ಹೇಳಿ ಈ ಕಡೆ ಅಂಜನಾ ಅವರು ಹೇಳ್ತಾ ಇರ್ತಾರೆ. ಇಲ್ಲ, ನಾನು ನನ್ನ ಅಪ್ಪನ ಮುಖನೇ ನೋಡಿಲ್ಲ, ನನಗೆ ಅಪ್ಪ ದೊಡ್ಡಪ್ಪ ಎಲ್ಲ ನೀವೇ, ದಯವಿಟ್ಟು ನನ್ನ ಕಾಪಾಡಿ ಅಂತ ಹೇಳಿ ಈ ಕಡೆ ಕೇಳ್ತಾ ಇರ್ತಾರೆ. ದೊಡ್ಡಪ್ಪ ಪ್ಲೀಸ್ ದೊಡ್ಡಪ್ಪ, ನನ್ನನ್ನು ಕಾಪಾಡಿ ಪ್ಲೀಸ್ ಅಂತ ಹೇಳಿ ದೇವಯಾನಿಯವರು ಹೇಳ್ತಾ ಇರ್ತಾರೆ. ಅಂಜನಾ ಅವರು ಕೇಳ್ಕೊತಾ ಇರ್ತಾರೆ ಶ್ರವಣ್ ಅವ್ರನ್ನ. ಆದರೆ ದೇವಯಾನಿಯವರು ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ ಸೈಲೆಂಟಾಗಿ, ಹಾಗೆ ಶಾಕಲ್ಲಿ. ಕೆಲಸ ಅಂತ ಬಂದಮೇಲೆ ನಾನು ಕರ್ತವ್ಯನಿಷ್ಠವಾಗಿ ಕೆಲಸ ಮಾಡ್ತೀನಿ, ಈ ಚಿಕ್ಕ ಚಿಕ್ಕ ಹುಡುಗ, ನಾನು ಬ್ಯುಸಿ ಇದ್ದೀನಿ ಆದಮೇಲೆ ಅಂದಮೇಲೆ ಮಾಡೇ ಮಾಡ್ತೀನಿ, ಏನೋ ಅದಕ್ಕೆ ಸಾಕ್ಷಿ ಎಲ್ಲ ಸಿಕ್ಕಿದೆ ಬ್ರೋ, ಒಂದು ನಿಮಿಷ ನನ್ನ ಮಾತು ಕೇಳು. ಅವನು ರಾವಣ ದಹನನ ದಿನ ಅದಕ್ಕೆ ಹೀಗಾಯಿತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಒಂದು ನಿಮಿಷನೂ ಕಣ್ರೆಪ್ಪೆ ಮುಚ್ಚದೆ ಅದಕ್ಕೆನ ಕಾಪಾಡಿಕೊಂಡು ಬಂದಿದ್ಯಾ ಅಲ್ವಾ, ಹೀಗೆ ಯಾಕೆ ಈ ರೀತಿ ಮಾಡ್ತಿದ್ಯಾ, ಬಿಟ್ಬಿಡಿ ಅವಳನ್ನ ಅಂತ ಹೇಳಿ ಎಲ್ಲರೂ ದೇವ್ಯಾನಿ ಕೇಳ್ಕೊತಾ ಇರ್ತಾಳೆ. ಅಲ್ಲ, ಕಣ್ಮುಂದೆ ಬರ್ತಾ ಇಲ್ಲ ನಿನಗೆ, ನಿದ್ದೆಗೆಟ್ಟು ನೋಡು, ಹೇಗಿದ್ದರೂ ಅದಕ್ಕೆಗೆ ತೊಂದರೆ ಕೊಟ್ಟವ್ರನ್ನ ನೀನು ಅರೆಸ್ಟ್ ಮಾಡಿದ್ಯಾ, ಈಗಲಾದರೂ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಮಲ್ಕೋಬಾರ್ದಾ ಅಂತ ಹೇಳಿ ಈ ಕಡೆ ನಚಿಕೇತ್ ಅವರು ಅಜಿತ್ಗೆ ಹೇಳ್ತಾ ಇರ್ತಾರೆ. ಲಕ್ಷ್ಮಿ, ನಾನು ಪೊಲೀಸ್ ಆಫೀಸರ್ ಪ್ರಾವಿಷನ್ ಸ್ಟೋರ್ ಇಟ್ಕೊಂಡಿಲ್ಲ, ಡ್ಯೂಟಿ ಮುಗಿಸಿ ಆಮೇಲೆ ರೆಸ್ಟ್ ಮಾಡ್ತೀನಿ ಬಿಡು ಅಂತ ಹೇಳಿ ಈ ಕಡೆ ಅಜಿತ್ ಅವರು ನಚ್ಚಿಗೆ ಹೇಳ್ತಾ ಇರ್ತಾರೆ. ನಿನಗೆ ಒಬ್ಬ ಗಂಡನಾಗಿ ಪೊಲೀಸ್ ಆಫೀಸರಾಗಿ ಏನು ಮಾಡಬೇಕು ಅದನ್ನು ಮಾಡ್ತಿದ್ಯಾ, ಈಗ ನಾನು ಒಬ್ಬ ಡಾಕ್ಟರ್ ಆಗಿ ಹೇಳ್ತಾ ಇದ್ದೀನಿ, ನಾನು ಹೇಳೋ ಮಾತನ್ನು ಕೇಳು ಈಗ ಪ್ಲೀಸ್ ಕಣೋ ಅಂತ ಹೇಳಿ ಈ ಕಡೆ ನಚ್ಚಿಯವರು ಹೇಳ್ತಾ ಇರ್ತಾರೆ. ಆದರೆ ಈ ಕಡೆ ಅಜಿತ್ ಅವರು ಕೇಳೋದೇ ಇಲ್ಲ. ಭೂಮಿ ಅಂಜು ಪರವಾಗಿ ನಾನು ಕ್ಷಮೆ ನಿನ್ನ ಹತ್ರ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಅವಳನ್ನು ಕ್ಷಮಿಸ್ಬಿಡು ಅಂತ ಹೇಳಿ ಈ ಕಡೆ ದೇವ್ಯಾನಿಯವರು ಅಂಜನ ಹತ್ರ ಭೂಮಿ ಹತ್ರ ಅಂಜನ ಬಗ್ಗೆ ಕೇಳ್ಕೊತಾ ಇರ್ತಾರೆ. ಆ ಚಿಕ್ಕ ಹುಡುಗಿ ಗೊತ್ತಿಲ್ಲದೆ ಏನೋ ಮಾಡಿಬಿಟ್ಟಿದ್ದಾಳೆ, ಎಲ್ಲಿವರೆಗೂ ಮುಟ್ಟುತ್ತೋ ಏನೋ, ಅರಿವು ಅವಳಿಗೆ ಇರಲಿಲ್ಲ, ಪ್ಲೀಸ್ ಪುಟ್ಟ, ನಮ್ಮ ಸಾಹೇಬರು ಬರೋದು ಎರಡೇ ಎರಡು ನಿಮಿಷ ತಡವಾಗಿಬಿಟ್ಟಿದ್ರೆ ಆ ರಾವಣನ ಗೊಂಬೆ ಜೊತೆಲಿ ನಾನು ಸುಟ್ಟು ಬೂದಿ ಆಗಿಬಿಡ್ತಿದ್ನೇನೋ ಆಗ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಆಗ ಆ ಬೂದಿಗೆ ಸಾರಿ ಕೇಳ್ತಿದ್ರೆ, ಅಮ್ಮ ನೀನು ಬಾಯಿ ತುಂಬ ಭೂಮಿನ ಮಗಳು ಅಂತ ಹೇಳಿ ಕರಿತಿದ್ದ, ಅಕಸ್ಮಾತ್ ಭೂಮಿ ಜಾಗದಲ್ಲಿ ಅಂಜುನೇ ಇದ್ದರೆ ಆಗೇನು ಮಾಡ್ತಿದ್ದೆ, ಅಂಜನ ಯಾರಾದರೂ ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಿದ್ರೆ ಆಗ ನೀನು ಅದನ್ನು ಸಹಿಸ್ಕೋತಾ ಇದ್ದ ಅಂತ ಹೇಳಿ ಈ ಕಡೆ ಸಂಗೀತ ಅವರು ದೇವ್ಯಾನಿಗೆ ಕೇಳ್ತಾ ಇರ್ತಾರೆ. ಹಾಗಾದರೆ ನೀವು ಬರೀ ಬಾಯಿ ಮಾತಿಗೆ ಭೂಮಿನ ಮಗಳು ಅಂತ ಕರಿತೀರಾ ಅಂತ ಅನ್ಸುತ್ತೆ ಅಂತ ಹೇಳಿ ಈ ಕಡೆ ನಚ್ಚಿಯವರು ಹೇಳ್ತಾ ಇರ್ತಾರೆ. ಮಗಳು ಅಂತ ಕರಿತೀರಾ? ಖಂಡಿತ ಇಲ್ಲ, ನನಗೆ ಅಂಜು ಹೇಗೋ ಭೂಮಿನೂ ನನ್ನ ಮಗಳೇ, ಇಬ್ಬರು ಕೂಡ ಒಂದೇ ಸಮ ನನ್ನ ಕಣ್ಣಲ್ಲಿ, ಹಾಗೆ ನೋಡ್ಕೋತೀನಿ ಅವಳನ್ನು. ಆದರೆ ಭೂಮಿಗೆ ಅವರ ತಂದೆ ಮೊನ್ನೆ ಮೊನ್ನೆವರೆಗೂ ಇದ್ದರು, ಜೊತೇಲಿದ್ದರು, ಆದರೆ ಸರಿ ಯಾವುದೋ ತಪ್ಪು ಮಾಡ್ದೋ ಅಂತ ಹೇಳಿ ತಿದ್ದೋ ರೀತಿ ಹೇಳ್ಕೊಡ್ತಾಯಿದ್ರು. ಆದರೆ ನನ್ನ ಮಗಳು ಹೆಚ್ಚು ಅಂಜುಗೆ ಅವಳು ಹುಟ್ಟೋ ಅಷ್ಟರಲ್ಲೇ ಅವರ ಅಪ್ಪ ಇರಲಿಲ್ಲ, ಕಣ್ಮುಂದೆ ಇರಲಿಲ್ಲ, ಅವಳ ತಂದೆ ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋದರು. ಹುಟ್ಟಿದ ಮೇಲೇ ಅವಳಿಗೆ ನಾನು ಹಾಗೆ ಮನಸ್ಸಲ್ಲಿ ಅವಳು ಫಾರಿನ್ ಅಲ್ಲಿದ್ದು ಅಲ್ಲೇ ಓದ್ಕೊಳ್ಳೋದು ಒಳ್ಳೆಯದು ಅಂತ ಹೇಳಿ ಅವಳನ್ನು ಫಾರಿನ್ಗೆ ಕಳಿಸ್ಬಿಟ್ಟೆ. ಆದರೆ ಈಗ ಈ ರೀತಿಯಾಗಿದೆ, ಬೆಳೆಸಿದ್ದು ಅಲ್ಲಿ ಪಾಪ ಮಗುಗೆ ಸರಿ ಯಾವುದು ತಪ್ಪು ಯಾವುದು ಅಂತ ಹೇಳ್ಕೊಡೋದಕ್ಕೂ ಹತ್ರ ಯಾರೂ ಇರಲಿಲ್ಲ. ಏನು ಮಾಡ್ತಾರೆ ನನ್ನ ಮಗಳು ಅಂತ ಹೇಳಿ ಈ ಕಡೆ ದೇವಯಾನಿ ಹೇಳ್ತಾ ಇರ್ತಾರೆ. ಹಾಗಂತ ಅಂಜು ಮಾಡಿದ್ದು ಸರಿ ಅಂತ ನಾನು ಹೇಳ್ತಿಲ್ಲ, ಶಿಕ್ಷೆ ಆಗಬೇಕು, ಆದರೆ ಜೈಲಲ್ಲಿ ಶಿಕ್ಷೆ ಬೇಡ, ಜೈಲು ಶಿಕ್ಷೆ ಬೇಡ ಅಂತ ಹೇಳಿ ಹೇಳ್ತಾ ಇದ್ದೀನಿ ಅಷ್ಟೇ. ಅವಳಿಗೆ ನೀವೇ ಏನಾದರೂ ಶಿಕ್ಷೆ ಕೊಡಿ, ಆದರೆ ಜೈಲಿಗೆ ಹಾಕಬೇಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಮನೇಲೇ ಏನಾದರೂ ಒಂದು ಶಿಕ್ಷೆ ಕೊಡಿ ಅತ್ತೆ, ಯಾವ ಶಿಕ್ಷೆ ಕೊಟ್ಟರು ಕೂಡ ಓಕೆ, ಅವಳಿಗೆ ಜೈಲಿನ ಶಿಕ್ಷೆ ಬೇಡ ಪ್ಲೀಸ್ ಅತ್ತೆ ಅಂತ ಹೇಳಿ ಈ ಕಡೆ ಅಜ್ಜಿ ಹತ್ರನೂ ಈ ಕಡೆ ಕೇಳ್ತಾ ಇರ್ತಾರೆ ದೇವಯಾನಿಯವರು. ಅಂಜುಗೆ ಬೇಲ್ ಕೊಡ್ಸೋಕೆ ರೆಡಿ ರೆಡಿ ಬನ್ನಿ ಬಾವ, ಬೇಲ್ ತೊಗೊಂಡು ಬರೋಣ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, I am sorry Devayani, ಈ ವಿಷಯದಲ್ಲಿ ನನ್ನ ಬಲವಂತ ಮಾಡಬೇಡ. ಭೂಮಿ ಮನೆ ಸೊಸೆ ಆದರೂ ಅವಳ ತಂದೆ ಕೊಲೆ ಕೇಸಲ್ಲಿ ಅವಳ ತಾಯಿ ವಿರುದ್ಧನೇ ಕೇಸ್ ತಗೊಂಡಿರೋ ನಾನು. ಅಂಜುಗೆ ಮಾಡಿರೋದು ಸಣ್ಣ ಪುಟ್ಟ ತಪ್ಪಲ್ಲ, ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾಳೆ. ಅವಳು ಮಾಡಿರೋ ತಪ್ಪಿಗೆ ಅವಳಿಗೆ ಶಿಕ್ಷೆ ಆಗಲೇಬೇಕು, ನಾನು ಬೇಲ್ ಕೊಡ್ಸಲ್ಲ ಅಷ್ಟೇ ಅಂತ ಹೇಳಿ ಈ ಕಡೆ ಶ್ರವಣ್ ಅವರು ಕಡ್ಡಿ ಮುರಿದಾಗ ಹೇಳ್ಬಿಡ್ತಾರೆ. ನೀವಾದರೂ ಹೇಳಿ ಬಾವಂಗೆ ಬೇಲ್ ಕೊಡ್ಸೋಕೆ ಹೇಳಿ ಅತ್ತೆ, ಪ್ಲೀಸ್ ಅತ್ತೆ ಅಂತ ಹೇಳಿ ಅಜ್ಜಿ ಹತ್ರನೂ ಕೂಡ ದೇವಯಾನಿಯವರು ಬೇಡ್ಕೋತಾ ಇರ್ತಾರೆ. ಆದರೆ ಈ ಕಡೆ ಇಬ್ಬರು ಕೂಡ ಮಾತಾಡಲ್ಲ. ಬನ್ನಿ ಬಾವ, ನೀನು ರೆಸ್ಟ್ ಮಾಡು ಅತ್ತೆ, ಸುಮ್ಮನೆ ಬಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನನ್ನ ಸಾವಿಗೆ ಕಾರಣನೇ ನೀವು, ಆದರೆ ನೀವು ಮಾಡಿರೋ ತಪ್ಪಿಂದ ನಿಮ್ಮ ತಮ್ಮನ್ನ ಕಳ್ಕೊಂಡ್ರಿ. ಈಗ ನಿಮ್ಮ ಅಳಿಯನ ಕಾರಣಕ್ಕೆ ನನ್ನ ಮಗಳು ಕೂಡ ಅವರ ಅಪ್ಪನ ಹಾಗೆ ಅಪ್ಪನ ದಾರಿನೇ ಹಿಡಿದ್ರೆ ಏನು ಮಾಡೋದು? ಏನಾದರೂ ಪೊಲೀಸ್ ಸ್ಟೇಷನಲ್ಲಿ ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಏನು ಮಾಡಲಿ ನಾನು? ಚಿಕ್ಕ ಹುಡುಗಿ ಭಾವ, ಮರ್ಯಾದೆಗೆ ಅಂಜಿ ದೇಶನೆಲ್ಲ ಏನಾದರೂ ಸ್ಟೇಷನಲ್ಲಿ ಏನಾದರೂ ಮಾಡಿಕೊಂಡ್ರೆ ಸತ್ತು ಹೋದರೆ ಏನು ಮಾಡಲಿ ನಾನು ಅಂತ ಹೇಳಿ ಈ ಕಡೆ ದೇವಯಾನಿಯವರು ಬೇಡ್ಕೋತಾ ಇರ್ತಾರೆ. ತಿಳ್ಕೊ, ಬೇಲ್ ಕೊಡಿಸ್ಲಿಲ್ಲ ಅಂತಂದರೆ ನಿಮ್ಮ ಮನೇಲಿ ಇಬ್ಬರು ಸಾವಾಗುತ್ತೆ, ನಾನು ಸತ್ತು ಹೋಗ್ತೀನಿ. ಆಗ ಭಾವನ್ ಅವತ್ತು ನಿಮ್ಮ ತಮ್ಮನ ಉಳ್ಸೋಕೆ ನಿಮಗೊಂದು ಅವಕಾಶ ಇರಲಿಲ್ಲ, ಅವಕಾಶ ಇತ್ತು, ಆದರೆ ನೀವು ಉಳಿಸ್ಲಿಲ್ಲ. ಆದರೆ ಅವರನ್ನು ನನ್ನನ್ನು ನನ್ನ ಮಗಳನ್ನು ಅನಾಥರನ್ನಾಗಿ ಮಾಡಿಬಿಟ್ರಿ. ಈಗ ಆದರೆ ನಿಮಗೆ ಅವಕಾಶ ಇದೆ ಭಾವ, ಯೋಚನೆ ಮಾಡಿ. ಅವಳು ಇಲ್ಲ ಅಂದರೆ ಈ ಮನೇಲಿ ಇನ್ನೂ ಎರಡು ಜೀವಗಳು ಹೋಗ್ತವೆ, ನಿಮ್ಮಿಂದನೇ ಹೋಗುತ್ತೆ ಅಂತ ಹೇಳಿ ಈ ಕಡೆ ದೇವಯಾನಿಯವರು ಶ್ರವಣ್ಗೆ ಬ್ಲ್ಯಾಕ್ ಮೇಲ್ನ ಮಾಡ್ತಾಯಿರ್ತಾರೆ. ಅದು ನಾನು ನನ್ನ ಮಗಳು ನೆನ್ಪಿಟ್ಕೊಳ್ಳಿ ಅಂತ ಹೇಳಿ ಸುಮ್ಮನೆ ಅಂತೂ ನನ್ನ ಮೈದ್ನ ಮಾತು ಕೇಳಿ ಬಂದ್ರಲ್ಲ, ಆರಾಮಾಗಿ ನಿದ್ದೆ ಮಾಡಿ ಈಗ ಅಂತ ಹೇಳಿ ಭೂಮಿಯವರು ಅಜಿತ್ಗೆ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.